ಗೆಳೆಯರ ಕೂಡಿನ ತಿರುಗೌರ,
ಜೋಡಿನ ಗೆಳೆಯರ ಕೂಡಿನ ತಿರುಗೌರ,
ಜೋಡಿಲ ಗೆಳೆಯರ ಕೂಡಿನ ತಿರುಗೌರ,
ಜೋಡಿನ ಗೆಳೆಯರ ಕೂಡಿನ ತಿರುಗೌರ.
ಹುಡುಕಲಿ ನಲ್ಲಿ ನೋಡಲಿ ನಲ್ಲಿ ಗೆಳೆಯನ ಹುಡುಕಲಿ ನಲ್ಲಿ.
ದೇಶದೊಳಗ
ನಮ್ಮ ವಾಸುಳ
ದೇಶದೊಳಗ ನಮ್ಮ ವಾಸುಳ
ದೇಶದೊಳಗೆ ನಮ್ಮ ವಾಸುಳ
ದೇಶದೊಳಗ ನಮ್ಮ
ಹುಡುಕಲಿ ನಲ್ಲಿ ನೋಡಲಿ ನಲ್ಲಿ ನನ್ನ ಗೆಳೆಯನ ಹುಡುಕಲಿ ನಲ್ಲಿ. ಓಹೋ, ಈಗ ನೋಡ್ರಿ, ನನ್ನ ಜೀವಿಗಳ ಸಂಘನಗ ನನಗೆ ಗೆಳೆತನ ಕೂಡಿ 10-18 ವರ್ಷ ಆಯ್ತು. ಇವತ್ತಿಗೆ 8 ದಿವಸ ಆಯ್ತು. ಆತನ ಭೇಟಿ ನನಗಿಲ್ಲ, ನನ್ನ ಭೇಟಿ ಆತನಿಗಿಲ್ಲ. ಹಿಂಗೆ ಹುಡುಕಾಡ್ಕೊತ ಹೋದ್ರೆ ನನ್ನ ಜೀವಿಗಳ ಸಿಗ್ಲಿಕ್ಕಿಲ್ಲ. ಈ ನಡು ದಾರ್ಯಾಗ ಒಬ್ಬ ಕರಿಬಸಪ್ಪನ ನಿಂತಾನು, ಅವನನ್ನ ವಿಚಾರ ಮಾಡಿ ಮುಂದಕ್ಕೆ ಹೋದ್ರಾಯ್ತು. ಏನಪ್ಪಾ ಕರಿಬಸಪ್ಪಣ್ಣ,
ಏನ್ರಿ ಬಾಳಪ್ಪಣ್ಣಾರ?
ನನ್ನ ಜೀವನ ಸಂಘನ ಭೇಟಿಯಾಗಿದ್ದೇನೆ.
ಏನ್ರಿ ಬಾಳಪ್ಪಣ್ಣಾರ, ನಿಮ್ಮದು ಗೆಳೆಯ ಜೀವದ ಗೆಳೆಯ ಸಂಗಣ್ಣ ನನಗ್ ಮಾತ್ರ ಭೇಟಿ ಆಗಿಲ್ಲ ನೋಡ್ರಿ.
ಹಾ ಹಾ ಹಾ, ಏನಪ್ಪ ಏನು ಹೇಳ್ತೀರಿ ನೀವು?
ಏನ್ರಿ ಬಾಳಪ್ಪಣ್ಣ, ಇದ್ದಕ್ಕಿದ್ದಂಗ ಏನ್ ನೋಡ್ರಿ?
ಹೌದಾ?
ಹೌದ್ ನೋಡ್ರಿಪ್ಪ.
ಏನಪ್ಪ ಕರಿಬಸಪ್ಪಣ್ಣ, ಎಲ್ಲ ಜೀವ ಜರ್ಕತ ಸಂಘನ ಭೇಟಿ ಆದ್ರೆ
ಹಾ, ನಿನ್ನ ಗೆಳೆಯ ಸಂಗಣ್ಣ ಭೇಟಿ ಆದ್ರ
ನಿನ್ನ ಜೀವಗಳ ಬಾಳನ್ನ
ಹಾ ಹಾ ಹೌದಪ್ಪ.
ಹಿಂಗ ಹುಡ್ಕೊಂಡು ಪ್ಯಾಟಿ ಕೊಟ್ಟು ಹೋದ ಅಂತ ಹೇಳಪ್ಪ.
ಏನ್ರಿ ಬಾಳಪ್ಪಣ್ಣಾರ, ನಿಮ್ಮ ಗೆಳೆಯ ಬಂದು ಕೇಳಿದ್ರ ನಾ ಈ ಮಾತು ಅವಶ್ಯವಾಗಿ ಹೇಳ್ತ ನೋಡ್ರಪ್ಪ.
ಹಾ ಹಾ ಹೇಳ್ತಾರಲ್ಲ, ಬಹಳ ಸಂತೋಷ.
ಹಾ ಹೇಳ್ತ ನೋಡ್ರಿ. ಆಯ್ತು, ಹೋಗಿ ಬರ್ರಪ್ಪ, ಹೋಗಿ ಬರ್ರಿ.
ನಮಸ್ಕಾರ.
ಮಳೆ ಹೋಗಿ ನಾನು ಹೋಗಿದಾನೋ
ಬಾಳ
ಹುಡುಕಾಲೆ
ನಿನ್ನ ಬಾನ ಬಳ ಬಾನ ಗುಣವಯನ
ಬಲ ಬಂದ ಗುಣವು ಎಲ್ಲ ಮನೆಯಾಗ.
ಬಳ ಹೋಗಿದಾನಯ ನಗರಿಯ ಹುಡುಕಾಲೆ ನಿನ್ನ ಬಾನ ಬಳ ಬಾನ ಗುಣವಯನ
ಎಲ್ಲ ಜೀವನಗಳ ಎಲ್ಲ ಜೀವನಗಳ ಹೋದಪ್ಪ ಎಲ್ಲ ಬೆಳೆ
ನನ್ನ ಜೀವನಗಳ ನನ್ನ ಜೀವನಗಳ ವಾದಪ್ಪ
ಎಲ್ಲ ಜೀವನಗಳ ಹೋದಪ್ಪ
ಬಿಟ್ಟ ಹೋದ ತಿತ್ತಿಲ್ಲಯ ಹೊರಲೆಯ ಮಾನ ನನ್ನ ಜೀವನಗಳ ನನ್ನ ಜೀವನ ಗೆಳೆಯವಾದ
ಓಹೋ ನೋಡಿ, ನನ್ನ ಜೀವನದೆಲ್ಲ ಭಾಳ ನಡೆದ ಗೆಳೆತನ ಕೊಡಿ. ಇವತ್ತಿಗೆ 10-18 ವರ್ಷ ಆಯಿತು. ಈಗ 8 ದಿವಸ ಆಯಿತು. ನನ್ನ ಭೇಟಿ ಆತನಿಗಿಲ್ಲ, ಆತನ ಭೇಟಿ ನನಗಿಲ್ಲ. ಹಿಂಗೆ ಹುಡುಕತ್ತಾರ ನನಗೆಲ್ಲ ನನಗೆ ದೌಡ್ ಸಿಗಾಕಿಲ್ಲ. ಈ ಹಾದಿ ಮ್ಯಾಗ ಕರ್ಬಸಪ್ಪನ ನಿಂತಾನು, ಅವನವರ ಕರ್ ವಿಚಾರ ಮಾಡಿ ನಾರ ಮುಂದಕ್ಕೆ ಹೋಗ್ಬೇಕು. ಏನಪ್ಪಾ ಕರ್ಬಸಪ್ಪನ, ನನ್ನ ಜೀವನದೆಲ್ಲ ಭಾಳನವರ ಭೇಟಿ ಇದ್ದೇನ್ರಿ?
ಹಾ ಹೇಳ್ರಿ ಸಂಗಪ್ಪಣ್ಣಾರ. ಏನ್ರಿ ಸಂಗಪ್ಪಣ್ಣಾರ, ನಿಮ್ಮ ಜೀವನದ ಸಂಗ ಬಹಳ ಅವಶ್ಯ ಭೇಟಿಯಾಗಿತ್ ನೋಡ್ರಿ.
ಹಾ, ಅವನು ಬಂದು ಎಕ್ಕಡೆ ಹೋದ್ರಿ?
ಏನ್ರಿ ಸಂಗಪ್ಪಣ್ಣಾರ, ಇದೇ ಪ್ಯಾಟಿ ಕುಟ್ಟಿ ಹೋದ್ರ ನಿಮ್ಮ ಗೆಳೆಯ ಬಹಳ ಅವಶ್ಯವಾಗಿ ಸಿಕ್ಕ ನೋಡ್ರಿ.
ಹಾ ಹಾ, ಏನ್ರಿ ಕರಬಸಪ್ಪನ, ಹಿಂಗ ಪ್ಯಾಟ್ ಬಿಟ್ಟು ಹೋದ್ರ ನನಗೆಲ್ಲ ಭಾಳ ಸಿಗ್ತಾರಲ್ಲ.
ಹಾ ಹಾ, ಸಂಗಣ್ಣವ್ರ ಅವಶ್ಯವಾಗಿ ಸಿಗ್ತಾರ ನೋಡ್ರಿ.
ಹೋಗಿ ಬರ್ತೀರಿ, ನಮಸ್ಕಾರ.
ಹಾ, ಹೋಗಿ ಬರ್ರಿಪ್ಪ.
ಏನಿಲ್ಲ ರಾಮೇ ರಾಮು,
ಗೆಳೆಯ ರಾಮೇ ರಾಮ್.
ಏನಿಲ್ಲ ಭಾಳ ಮೊತ್ತಾರೆ ಅಂತ ಕೇಳಿ
ಗೆಳೆಯ ಹೇಳುವಂತ ನಾವು
ನೋಡಿ
ಮಂತ್ರ ಹೇಳ. ನಿನ್ನ ಮಾರಿ ನೋಡಿ ಮಂತ್ರ ಹೇಳು.
ಮೈತ್ರ ಹೇಳು. ಮೈತ್ರ ಹೇಳು. ಮೈತ್ರ ಹೇಳು.
ಹೇಳ ಬಾಳಣ್ಣ, ನಾ ಏನು ಇವತ್ತಪ್ಪ?
ಏನು ಏನು ಗೆಳೆಯ ಸಂಗಣ್ಣ, ನೀ ಹೇಳಿ ಮಾತು ನನಗೆ ತಿಳಿದು ಬಂದಿಲ್ಲ, ಚಂದವಾಗಿ ಹೊಡೆದು ಹೇಳಪ್ಪ.
ಹಾ ಹಾ ಹೇಳ ಬಾಳಣ್ಣ, ನಿನ್ನ ಮೂವತ್ತರ ಯಾಕೆ ಬರೋದಪ್ಪ?
ಹಾ, ಏನೋ ಗೆಳೆಯ ಸಂಗಣ್ಣ, ನನ್ನ ಮುಖ ಯಾಕೆ ಬಾಡೈತಿ ಅಂತ ಕೇಳಿದೆ.
ಹಾ ಹೌದಿಲ್ಲ.
ಏನೋ ಗೆಳೆಯ ಸಂಗಣ್ಣ, ನಾನು ನೋಡ್ರೆ ಬಡ ಮನುಷ್ಯ, ಅರ್ಪಾಗಿರ್ಪ ಕಾಳಿ ದುಡ್ಯಾಕ ಹೋಗವ.
ಹಾ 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 ಹಾ
ಈ ಬಿಸಿಲಿನ ತಾಪಕ್ಕ ನನ್ನ ಮುಖ ಆದ್ರೆ ಬಾಡೈತಿ ನೋಡೋ ಗೆಳೆಯ.
ಹಾ ಇದು ಅಲ್ಲ ಗೆಳೆಯ, ನಿನ್ನ ಮೈ ಮೇಲಿನ ಅರಿಬೇರೆ ಯಾಕೆ ಹರಿದವಪ್ಪ?
ಹಾ ಹಾ ಗೆಳೆಯ, ಮೇ ಮೇಲೆ ಅರಿವಿ ಕೇಳಿದೆ.
ಹೌದು ಹೌದು ಗೆಳೆಯ.
ಏನೋ ಗೆಳೆಯ ಸಂಗಣ್ಣ, ಗೌಡ್ರ ಹೊಲಕ್ಕೆ ಹತ್ತಿ ಕಡಿ ಕೇಳಾಕ ಹೋಗಿದ್ನಿ.
ಹಾ ಹಾ ಹಾ
ಆ ಹತ್ತಿ ಕಡಿ ಎಂಬಲ್ಲ ಗುದ್ದಾಡಿ ನನ್ನ ಮೈ ಮೇಲೆ ಅರಿ ಹೊರದಾವ ನೋಡು ಗೆಳೆಯ.
ಹಾ ಗೆಳೆಯ ಇರ್ಲಿ ಗೆಳೆಯ, ಮೊತ್ತ ಹೇಳ್ತೀನಿ.
ಹಾ ಗೆಳೆಯ ಹೇಳಲ್ಲ.
ಜಯ ಹೋಗೋಣ.
ಆಯ್ತ್ರ ಹೇಳು.
ಹಾಲು ಹಯನದೊಳಗ ಶಿವ ಕೊಟ್ಟ ಮರತ ಶಿವ ಕೊಟ್ಟ ಮರತ ನಮಗ.
ಬಸವನ ದೇವರ ಅದಕ್ಕೋಗಿ ಮಾಡುವೆ ನಮಸ್ಕಾರ.
ಅಲ್ಲ ಕೋಟಿ ಮಾಡುವೆ ನಮಸ್ಕಾರ.
ಬಸವಣ್ಣ ದೇವರ ಅದ ಮಾಡುವೆ ನಮಸ್ಕಾರ.
ಏ ಬಾಣ, ನಾ ಏನು ತೀರತ್ತಪ್ಪ.
ಏನು ಗೆಳೆಯ ಸಂಗಣ್ಣ, ನೀ ಹೇಳಿದ ಮಾತನ್ನ ತಿಳಿದು ಬಂದಿಲ್ಲ, ಚಂದವಾಗಿ ಹೇಳಪ್ಪ.
ಹಾ ಹಾ ಹಾ. ಏ ಬಾಣ, ಈಗಿನ ಪ್ಯಾಟ್ಯಾಗ ಹೋಗಿ ಜಲ ಮಾರ್ವಾಡ ಅಂಗಡ್ಯಾಗ ಸೈ ಸೌಕರ್ಯ ಕೊಡಿಸ್ತೀನಿ.
ಹಾ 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 ಹಾ.
ಜಲ ಈಗಿನ ಹೋಗೋಣ ನಡಿಪ.
ಏನು ಗೆಳೆಯ ಸಂಗಣ್ಣ,
ಹಾ
ಇವತ್ತು ಕೊಟ್ಟಿ ನಾಳೆ ಹಂಗ್ಸಿ ಗೆಳೆಯ ನಾ ಮಾತ್ರ ಬರ್ದು ನೋಡಪ್ಪ.
ಹಾ. ಏ ಬಾಣ, ಹಂಸ ಅಂತ ನೀನಪ್ಪ.
ಹಾ ಗೆಳೆಯ ಹೇಳ್ತೀನಿ ಕೇಳ.
ಜಲ ಚಂದ ಹೋಗಿ.
ಸಂಜೆ ನಾನು ಬಡವನ ಬರಲಾರೆನೋ ಹೆಂಗ.
ಬಡವನ ಬರಲಾರೇನೋ ಹೇಗ.
ಹರಕೋ ಹರಕೋ ಹರಕೋ.
ಅರ್ವಿ
ಗಿಡ ಚಂದ.
ಹರಕೋ ಅರ್ಬಿ ಹರಕೋ ಅರ್ಬಿ ಹರಕೋ ತಿರಕ ರಂಗನಾಥ.
ಅರ್ವಿ ಹರಕೋ ಅರ್ವಿ ಹರಕೋ ಅರ್ವಿ ಹರಕೋ ತಿರಕ ರಂಗನಾಥ.
ಅರ್ಬಿ ಹರಕೋ ಅರ್ಬಿ ಹರಕೋ ತಿರಕ ರಂಗನಾಥ.
ಬೆನ್ ಹಾಕೆ ಬೆನ್ ಹಾಕೆ ಬೆನ್ ಹತ್ತಿ ಬರಲು ಮೈತ್ರ ಕೇಳು. ಬೆನ್ ಹಾಕಿ ಬೆನ್ ಹಾಕಿ ಭರತ ಬೀಟಾನಪ ಭೂಮಿ ಮ್ಯಾಲ
ಏ ಮರ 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 ತಿನ್ನೋ ಮರದಾಗ ಅರಯಲ್ಲ ಶರಣರಾಗ ಮರತ ಬೇಟಾನಪ್ಪ ಭೂಮಿ ಮ್ಯಾಲ.
ಗದಗಿನ ಶಾಪುರ ಬಸವಣ್ಣ ದೇವರ ಅದಕ್ಕೋಗಿ ಮಾಡುವೆ ನಮಸ್ಕಾರ,
ಅದಕ್ಕಾಗಿ ಮಾಡುವೆ ನಮಸ್ಕಾರ.
ಅದಕ್ಕೋಗಿ ಮಾಡುವೆ ನಮಸ್ಕಾರ.
ಏ ಗಂಗನ ಗದಗಿನ ಶಾಪುರ ಬಸವನ ದೇವರ ಅದಕ್ಕಾಗಿ ಮಾಡುವೆ ನಮಸ್ಕಾರ.
ಏನು ಗೆಳೆಯ ಸಂಗಣ್ಣ, ನಾ ಹೇಳಿದ ಮಾತು ಹೇಳಿ ಬರ್ತೀನಿ.
ಹಾ ಏ ಬಾಳಣ್ಣ, ನೀ ಹೇಳಿ ತಿಳಿಬಂದಿಲ್ಲ, ಗಿಡ ಚಂದವಾಗಿ ಹೊರಗೆ ಹೇಳ್ಬೇಕು.
ಹಾ, ಏನು ಗೆಳೆಯ ಸಂಗಣ್ಣ,
ಹಾ
ನನ್ನ ಮೇ ಮೇಲೆ ಅರಿಬಾಳ ಹರಿದಾವು, ನಿನ್ನ ಜೋಳ ಬರಕ್ ನಂಗೆ ನಾಚಿಕೆ ಬೀಳ್ತ ನೋಡು ಗೆಳೆಯ.
ಹಾ ಹೇಳ ಬಾಳಣ್ಣ, ನಿನ್ನ ಜಾರಿ ಮಂಜ ಬರಾಕ್ ನಾಚಿಕೆ ಬಂದ್ರ ಗಿಡ ನನ್ನ ಅರಿವಿ ನೀ ಹಾಕೋ, ಗಿಡ ನನ್ನ ನಿನ್ನ ಅರಿವಿ ನನಗೆ ಕೊಡು, ಮೈತ್ರ ಹೋಗು ನಡಿಪ.
ಹಾ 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 ಹಾ. ಏನು ಗೆಳೆಯ ಸಂಗಣ್ಣ, ನಿನ್ನ ಅರಿವಿ ನನ್ನ ಕೊಟ್ಟರೆ ನಾನು ಭಾಳ ಸಾವುಕಾರ ಆಗುದಿಲ್ಲ, ನನ್ನ ಅರಿವಿ ನೀನು ತಗೊಂಡು ಏನು ಬಳುವು ಆಗೋದಿಲ್ಲ.
ಹಾ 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 ಗಿಡ ಹೋಗಿ ನಡಿ.
ಗೆಳೆಯ, ನನ್ನ ಅರಿವಿ ನನ್ನ ಇರಲಿ, ನಿನ್ನ ಅರಿವಿ ನಿನ್ನಲ್ಲಿ ಇರಲಿ. ಗೆಳೆಯ ಹೋಗು ನಡಿ ಅಂತ ನಾವು. ಹಾ.
ಹೇಳಿ ಬಾಳ ಶೇರ್ಜಿ ಅಂಗಡಿ ಬಂದಂಗಾತು.
ಹಾ,
ಗೆಳೆಯ ಶೇರ್ಜಿ ವಾಲ ಕರೆಂತಾಗ.
ಏನೋ ಸೆಡ್ಜಿದ ಅಂಗಡಿ ಒಳಗೆ ಅದೇನ
ಇದ್ರಿ ಇಲ್ಲ, ಈಗ ಊಟಕ್ಕೆ ಹೋಗಿದಾರ್ರಿ.
ಜಲ್ದಿ ಕರ್ಸೋಣ, ಗಿರಾಕಿ ಬಂದಾವ ಅಂತ ಹೇಳಿ ಗಿರಾಕಿ.
ಏ ಗಿರಾಕಿ ಬಂದವ.
ಯಾವ ಬಂದಿದಾವ್?
ಏ ದೊಡ್ಡ ಬಂದವ.
ಅರೇ ದೊಡ್ಡ ಬಂದಿದಾವ್.
ಹಾ, ಶೇಂಗಪ್ಪ ಬೇಳಪ್ಪ.
ಸಿಂಗಪ್ಪ ಬೇಳಪ್ಪ ಬಂದವು.
ಹಾ
ಸರಿ ಅಂತಿದಾವ್.
ಹಾ, ಬರ್ರಿ. ನಾವು ಮಾರ್ವಾಡ್ಯಾರ, ನಾವು ಮಾರ್ವಾಡ್ಯಾರ.
ಅರೇ ಸಿಂಗಪ್ಪ ಬೇಳಪ್ಪ ಹೇಳ್ದ ಕೇಳಂತಿದಾವ್. ಹಾ, ಆರಾಮ. ಅರೇ ಸಿಂಗಪ್ಪ ಬೇಳಪ್ಪ ಹೇಳ್ದ ಕೇಳಂತಿದಾವ್. ಅರೇ ಸಿಂಗಪ್ಪ ಬೇಳಪ್ಪ ಹೇಳ್ದ ಕೇಳಂತಿದಾವ್. ಅರೇ ಸಿಂಗಪ್ಪ ಬೇಳಪ್ಪ ಹೇಳ್ದ ಕೇಳಂತಿದಾವ್.
ಶೆಡ್ಜಿ ಹೇಳೋ ಚಂದವಾಗಿ ಹೇಳ,
ಅರೇ ಸಿಂಗಪ್ಪ ಬೇಳಪ್ಪ ಹೇಳ್ದ ಕೇಳಂತಿದಾವ್.
ಶೆಡ್ಜಿ ಚಂದವಾಗಿ ಹೇಳುವಂತ ನಾವು.
ಅರೇ ಸಿಂಗಪ್ಪ ಹೇಳಪ್ಪ ರಾಮ ರಾಮ್.
ರಾಮೇ ರಾಮ್ ಶೇಠ್ ಕಾಕ, ರಾಮೇ ರಾಮ್.
ಅರೆ ಶೇರ್ಜಿಯವರು ರಾಮೇ ರಾಮ್.
ಅರೇ ಶೇಂಗಪ್ಪ ಬೇಳಪ್ಪ ತಣ್ಣ ಅಂತಿದಾವ್, ಕುಂಡಿ ಕೋಡ್ ಅಂತಿದಾವ್, ಮ್ಯಾಲ ಒಂದ್ ಶೋಟ ತುಗ ಅಂತಿದಾವ್.
ಏನು ಗೆಳೆಯ ಸಂಗಣ್ಣ, ಶೇಡ್ಜಿ ಅಂಗಡಿ ಒಂದು ಇನ್ನ ಕಾಲ್ ಹಾಕೋದು ಅಷ್ಟ ತಡ ಆತು.
ಹಾ ಗೆಳೆಯ ಹೇಳಪ್ಪ. ಗೆಳೆಯ ಹೇಳತ್ತು.
ಗೆಳೆಯ ಏನಂತ ಕೇಳಿದೇನೆ?
ಗೆಳೆಯ ಏನು ನಾ ಕೇಳಿಲ್ಲ ನೋಡಪ್ಪ.
ಥರ್ಟ್ ಹಾಸಿದಾಗ ಕುಂಡಿ ಕೊಡುತ್ತಾನೆ ಗೆಳೆಯ ಇವ.
ಹಾ
ಇವನ ಅಂಗಡಿಯಾಗ ವ್ಯಾಪಾರ ಮಾಡೋದು ಬೇಡ, ಮುಂದಿನ ಅಂಗಡಿ ಹೋಗು ನಡಿ.
ಹೇಳಪ್ಪ ಅಣ್ಣ, ಎಂತ ಹುಚ್ಚಿದ್ದಿ ಈ ಶೆಡ್ಜಿ ಮಂದಿ ವಂಕಿ ತುಪ್ಪ ಬಾ ವಾಪಸ್ತಾರೆ ಗೆಳೆಯ.
ಹಾ, ಯಾಕಪ್ಪ? ಹಾ, ಹೌದಾ?
ನ್ಯಾಯಿಗೆ ದಿಪ್ಪಾಗಿರ್ತೈತಿ, ಒಳಂಗಿಲ್ಲ ಗೆಳೆಯ.
ಹಾ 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 ಹಾ, ಚುಟ್ಟಕ್ ಬಂದ್ ಛೋಟ ಆತಾರ.
ತೈಕಿಗೆ ಬಂದು ತಡ್ಡ ಅಂತಾರು, ಸೋಟಾಕ್ ಬಂದ ಸೋಟ ಅಂತಾರು.
ಹೌದು ಹೌದು.
ಗೆಳೆಯ ಹಂಗೇನು ತಿಳ್ಕೊಬೇಡ ಗೆಳೆಯ ಕುಂಡೋದ್ನಾಗು.
ಹಾ ಹಾ, ಈಗ ನಾಳೆ ಕೂತಿದ್ ನೋಡಪ್ಪ.
ಅರೆ ಶೆಡ್ಜಿಯವರ ಶೇಷ ಕರಿಬೇರ ತೆಗಿದೆ.
ಹಾ, ಅರೇ ಶೇಂಗಪ್ಪ ಮೇನ್ ಶೋಕ್ ಬೇಕಾಗಿದಾವ, ಮೇನ್ ಶೋಕ್ ಬೇಕಾಗಿದಾವ.
ಏನೋ ಗೆಳೆಯ ಸಂಗಣ್ಣ, ಶೇಣ್ ಸೊಕ್ಕದ ಅರ್ಬಿ ತೆಗಿ ಅಂದ್ರ ಮೇಯಾಗಿನ ಸೊಕ್ಕ ಕೇಳ್ತಾನ ಇವ.
ಗೆಳೆಯ ಏನಾಯ್ತು? ಹಾ ಹಾ ಹಾ
ಹುಟ್ಟಿಟ್ಟು ದೊಡ್ಡ ಮಗ ಆದ್ರ ನಮ್ಮ ತಾಯಿ ತಂದೆ ನಮ್ಮ ಸೊಕ್ಕ ಕೇಳಿಲ್ಲ, ಈ ಸೊಟ್ಟ ಸೈಜ್ ಸೊಕ್ಕ ಕೇಳ್ತಾನೆ ಗೆಳೆಯ.
ಹಾ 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 ಹಾ
ಇವನ ಅಂಗಡಿ ವ್ಯಾಪಾರ ಮಾಡೋದು ಬೇಡ, ಮುಂದಿನ ಅಂಗಡಿ ಹೋಗು ನಡಿ.
ಏನ ಬಾಣ ಏನ ಬಾಣ.
ಹಾ ಹಾ ಹಾ
ಮಾರ್ವಾಡಿ ಮಂದಿ ಚಿಕ್ಕನೆ ಅಡಿಕೆ ಬಾ ವಾಪಸ್ತಾರ.
ಹಾ
ಗೆಳೆಯ ಮೇಯಾನ್ ಸೋಪ್ ಅಡಿಗೆ ಬಂದ ಗೆಳೆಯ ಮೇಯಾನ್ ಸೋಪ್ ತೆಗೆದನಂತಾರು.
ಹಾ, ಹೌದಾ?
ಗೆಳೆಯ 18 ತುಪ್ಪ ಬೇಡ ಕೊಂಡ್ಬೇಕಾಗಿತ್ತು ನೋಡು.
ಹಾ ಗೆಳೆಯ, ನಾ ಕೂತಿದ್ದೀನಿ ನೋಡಪ್ಪ.
ಶೇಂಗಪ್ಪ ಏನಾಗ್ತಿದಾವ್ ನಿಮ್ ಬೇಳಾನ್ಗ? ಹಾ ಹಾ.
ಅರೆ ಸರ್ಜಿಯವರ, ಇದು ಕಿಮ್ಮತ್ತರ ಹೇಳ್ರಿ.
ಅರೇ ಶೇಂಗಪ್ಪ, ರೂಪಾಯಿಗೆ 16 ಗಜ ಆಗ್ತಿದಾವ್, 8 ಅಣಕ್ 8 ಗಜ ಆಗ್ತಿದಾವ್, 4 ಅಣಕ್ 4 ಗಜ ಆಗ್ತಿದಾವ್.
ಹಾ ಹಾ ಹಾ.
ಅಗ್ದಿ ಸಸ್ತಾಲ್ ಬೇಕಂದ್ರ ಅನೇಕ ಒಂದ್ ಗಜ ಆಗ್ತಿದಾವ್.
ಏನೋ ಹೇಳ ಸಂಗಣ್ಣ, ಏನಂತ ಕೇಳಿದೆ ನಾವು?
ಗೆಳೆಯ ಏನಾಯ್ತು? ಗೆಳೆಯ ನಾ ಏನ್ ಕೇಳಿಲ್ಲ ನೋಡಪ್ಪ.
ನೋಡಪ್ಪ, ರೂಪಾಯಿ ಕೊಡ್ಬೇಕು, 16 ಗಜ ತಗೋಬೇಕತ್ತ.
ಹಾ ಹಾ
8 ಕೊಡ್ಬೇಕು, 8 ಗಜ ತಗೋಬೇಕತ್ತ.
ಹಾ
ಅಣೆ ಕೊಡ್ಬೇಕು, ಅನೇಕ ಒಂದು ಗಜ ಕೊಡ್ತಾನತ್ತ.
ಹಾ ಹಾ
ಗೆಳೆಯ, ಈ ಗಜ ನನಗೇನ್ ತಡೇನಾಗೋದಿಲ್ಲಪ್ಪ, ನೀ ಗಟ್ಟಿ ಮುಟ್ಟಿದ್ರ ಕೊಂಡು ಇಲ್ಲಕ್ಕ ಹೋಗು ನಡಿ.
ಹಾ. ಏ ಸಂಗ ಏನ್ ಗೆಳೆಯಪ್ಪ ಅಣ್ಣ, ಗಜ್ ಗಜ್ ಬಂದ ಗೆಳೆಯ ಗಜ್ ಅಂತಾರೋ ಗೆಳೆಯ ಅದೇನು ತಿಳ್ಕೊಬೇಡ, ಕೊಂಡ್ಬೇಕಾಗಿತ್ತು ನೋಡು.
ಹಾ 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 ಕುಂಡದಂತ ಗೆಳೆಯ, ನೋಡಿ ವ್ಯಾಪಾರ ಮಾಡಪ್ಪ.
ಅರೆ ಶೆಡ್ಡಿಯವರ, ಇದು ಕಿಮ್ಮತ್ತರ ಹೇಳ್ರಿ.
ಹಾ.
ಅರೆ ಶೆಡ್ಡಿಯವರ, ಕರ್ವತ್ ಕಡೆ ದೋತರ ಅಂತವ್ರಿ.
ಅರೇ ಶೇಂಗಪ್ಪ, ಸರ್ವದಿಗೆ ಹಟ್ಟಿ ಬೇಕಾಗಿದಾವ್, ಬೆಳಗ್ಗೆ ಬಿಟ್ಟೆ ಬೇಕಾಗಿದಾವ್.
ಗಿಡ ಏನಂತ ಕೇಳಿದೆ ನೀವು?
ಗೆಳೆಯ ಏನಂದ?
ಕರುವತ್ ಕಟ್ಟಿಗೆ ದೋತ್ರ ತೆಗಿ ಅಂದ್ರೆ ಸರ್ವತ್ನಾಗ ಹಟ್ಟಿ ಬೆಳಗ್ಗೆ ಬಿಟ್ಟೆ ಹರಾಮ್ ಕೊರ್ ಸೇಡ್ಜಿ.
ಹಾ ಹಾ ಹಾ.
ಛೇ ಛೇ ಛೇ, ಇದೇ ನನ್ನ ಕಡೆ ನಿಗುಲ್ ಮಾರಾಯ, ನಿನಗ ವ್ಯಾಪಾರ ಮಾಡ್ತಾರೆ ಮಾರ, ನಾ ಹೋಗ್ತೀನಿ.
ಏನಿದೆ ಅಣ್ಣ, ಮಾರ್ವಾಡಿ ಮಂದಿ ಅಪ್ಪು ಭಾಳ ತಿಂತಾರೋ ಗೆಳೆಯ, ಹತ್ರ ಸಲುವಾಗಿ ನ್ಯಾಯ ಹೊಳೋದಿಲ್ಲ.
ಹಾ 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 ಹಾ.
ಗಜ್ಗಜ್ಗೆ ಬಂದ ಗೆಳೆಯ ಗಜ್ ಅಂತಾರೋ ಗೆಳೆಯ, ಅದ್ನೇನ್ ತಿಳ್ಕೊಬೇಡ ಗೆಳೆಯ, ಕುಂಡಂತಾಗ
ಇವ್ ನಾಳೆ ಒಂದು ಉಸ್ಕೊಂಡ್ರೆ ಹೊಡಸ ಎಷ್ಟು ಗೆದಲ್ ಮಾತಾಡ್ತಾನ ಒಬ್ಬ ಇವ.
ಶೇಂಗಪ್ಪ ಬೇಳಪ್ಪ, ಏನಾಗಿದಾವ್ ನಿಮ್ ಬೇಳಪ್ಪ? ಚಂದಗೆ ಕಡಿತಿದಾವ್.
ಅವ್ರು ದೊಡ್ಡ ಜಾತ್ರೆ ಹೋಗ್ಬೇಕು ಮಾಡಿದಾರ್ರಿ ಅದಕ್ಕೆ.
ಹಾ ಹಾ.
ಅರೆ ಶೆಡ್ಡಿಯವ್ರ, ಕಿಮ್ಮತ್ತರ ಹೇಳ್ರಿ.
ಅರೇ ಶೇಂಗಪ್ಪ, 100 ರೂಪಾಯಿ, 100 ಅಣೆ, 100 ಪೈ ಆಗ್ತಿದಾವ್.
ಹಾ. ಅರೆ ಶೆಡ್ಡಿಯವ್ರ, 100 ರೂಪಾಯಿ ತಗೋರಿ, 100 ಹಣೆ ತಗೋರಿ, ಮ್ಯಾಗಿನ ರೂಪಾಯಿ ಬಿಡ್ಬೇಕಾಯ್ತು ನೋಡ್ರಿ.
ಹಾ ಹಾ. ಅರೇ ಶೇಂಗಪ್ಪ, ಬಿಡಾಕ್ ಬರುದಲ್ಲ ಅಂತಿದಾವ್. ಅವ ನಮ್ ಶಿಟಾಲಿ ಎಲಿ ಅಡಿಕೆ ಖರ್ಚು ಆಗ್ತಿದಾವ್.
ಅರೆ ಶೆಡ್ಡಿಯವ್ರ, ಇದು ಇಲ್ರಿ, ಕೆಲವರು ಮಾಡೋರು ತಗೊಂಡವ್ರಿ.
ಹಾ. ಅರೆ ನಮ್ಮ ಅಂಗಡಿಯಲ್ಲಿ ಪುಸ್ತಕ ಇದಾವ್.
ಅರೆ ಶೆಡ್ಡಿಯವ್ರ, ತರ್ಸಂತವ್ರಿ.
ಅರೆ ಗುಂಡುಬಾ,
हाँ सेठ जी महाराज,
ऊपर कपाट में जर रुमाल लेकर आओ ಅಂತಿದಾವ್.
अरे लेकर आया ये लो दे ಅಂತಿದ್ದಾವ್.
ಅರೆ ಶೇಂಗಪ್ಪ, ಏನಕ್ಕೆ ಬಿದ್ದಡಿ ಕೈ ಮತ್ ಬಿದ್ರ ನಿಮ್ ಬೇಡ ಹೋಗ್ತಿದಾವ್, ತಗೋ ಪಳ್ಳಿಗೆ ಹೋಗ್ತಾವ್, ತಗೋ ಅಂತಿದಾವ್.
ಹಾ ಹಾ ಹಾ. ಅರೆ ಕೊಡಂತವ್ರಿ.
ಮೊದಲ ಗೆದಲದ ನೀವು.
ಏನೇ ಅಣ್ಣ, ಈ ಜನರ ಮಾಡಿ ನನ್ನ ಮನುಷ್ಯ ಐತಿ ನೋಡು.
ಹಾ, ಏನು ಇಲ್ಲ ಸಂಗಣ್ಣ, ನಿನ್ನ ಮನಸ್ಸಿಗೆ ಬಂದ ನನ್ನ ಮನಸ್ಸಿಗೆ ಬಂದ ನೋಡು ಗೆಳೆಯ.
ಹಾ. ಗೆಳೆಯ, ನನ್ನ ಮನುಷ್ಯ ಬರೋದಕ್ಕೆ ತಗೋತ್ ನೋಡಪ್ಪ.
ಗೆಳೆಯ ಕೊಡು ಅಂತ ತಗೋ ಅಂತ ನಾವು
ಏನ್ರಿ ಶೆಡ್ಡಿಯವ್ರ, ಇದು ಇಲ್ರಿ, ಇದ್ರ ಕಿಮ್ಮತ್ತರ ಹೇಳ್ರಿ.
ಹಾ. ಅರೆ ಶೇಂಗಪ್ಪ, 500 ರೂಪಾಯಿ, 500 ಅಣೆ, 500 ಪೈ ಆಗ್ತಿದಾವ್.
ಹಾ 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 ಹಾ. ಅರೆ ಶೆಡ್ಡಿಯವ್ರ, 500 ರೂಪಾಯಿ ತಗೋರಿ, 500 ಹಣೆ ತಗೋರಿ, ಮ್ಯಾಗಿನ ಪೈಯಾರ ಬಿಡ್ಬೇಕಾಗಿತ್ತು ನೋಡ್ರಿ.
ಹಾ ಹಾ. ಅರೇ ಶೇಂಗಪ್ಪ, ಬಿಡಾಕ್ ಬರುದಿಲ್ಲ ಅಂತಿದಾವ್. ಅವ ನಮ್ಮ ಅಂಗಡಿ ಟ್ಯಾಕ್ಸ್ ಹೋಗ್ತಾವ್, ಅಂಗಡಿ ಲೈಟ್ ಬಿಲ್ ಹೋಗ್ತಾವ್.
ಅರೆ ಶೆಡ್ಡಿಯವ್ರ, ಅದು ಇಲ್ರಿ, ಗಂಟಿಗೊಪ್ಪ ಚಂದ್ರ ತಗೊಂತವ್ರಿ.
ಹಾ. ಗಂಟಿಗೊಪ್ಪ ಚಂದ್ರ.
ಹಾ.
ಅರೆ ನಮ್ಮ ಅಂಗಡಿಯಲ್ಲಿ ಪುಸ್ತಕ ಇದಾವ.
ಶೆಡ್ಡಿಯವ್ರ, ಸೆಟ್ ತರ್ಸ್ರಿ.
ಅರೆ ಗುಂಡುಬಾ, ಕನ್ನಡಿ ಕಪಾಟ್ ಮೇ ಗಂಟಿಕೋಪ್ ಚಂದ್ರ ಲೇಕಾವ್.
हाँ सेठ जी दादा, हाँ हाँ सेठ जी सब खाली हो गया।
ಅರೆ ಸೋದಿ ಮಾಲ್ ಬಾಂಬೆ ಫೋನ್ ಮಾಡಂತಿದಾವ್.
अरे लगा लगा आया ले जी, आया ले आया ले आया।
ಹಾ ಅಂತಿದಾವ್.
आ गया, आ गया, ले ले ले।
ಅರೇ ಶೇಂಗಪ್ಪ, ಗಂಟುಕೋಪ್ ಚಂದ್ರಾರ ನಿಮ್ ಬೀಳಪ್ಪನ ಕೊಳ್ಳಿಗೆ ಒಪ್ತಿದಾವ್, ತಗೋ ಅಂತಿದಾವ್.
ಹಾ. ಹಾ. ಏ ಶೆಡ್ಜಿ ಅವ್ರು ಕೊಡಂತವ್ರಿ.
ಹಾ
ಏ ಬಾಣ, ಈ ಗಂಟೆ ಗೋಪ ಚಂದ್ರಹಾರ ನಿನ್ ಮನುಷ್ಯ ಇದಾವ ನೋಡಪ್ಪ.
ಏನು ಸಂಗಣ್ಣ, ಏನೋ ಗೆಳೆಯ ಸಂಗಣ್ಣ, ಹುಟ್ಟಿಟ್ ದೊಡ್ಡ ಮಗ ಇಂಥವೇನ ಇಟ್ಕೊಂಡಿರ್ಕಿಲ್ಲ, ತೊಟ್ಕೊಂಡಿರ್ಕಿಲ್ಲ ಗೆಳೆಯ.
ಹಾ. ಹಾ ಹಾ.
ನನ್ನ ಮನಸ್ಸಿಗೆ ಬಂದ ನೀನು ತಗೊಂಡ್ಬಿಟ್ಟ ಅಂತ ಅನ್ಕೊ.
ಗೆಳೆಯ, ನಾನು ಮನುಷ್ಯ ಬಂದ ನೋಡು.
ಹಾ, ತಗೋಪ ಹಂಗಾರೆ, ತಗೋ ತಗೋ.
ಗೆಳೆಯ, ನಾನು ತಗೋತೀನಿ ನೋಡು. ಏ ಶೆಡ್ಜಿ ಅವ್ರ, ಇದ್ರ ಕಿಮ್ಮತ್ತರ ಹೇಳಿ.
ಹಾ. ಅರೇ ಶೇಂಗಪ್ಪ, ಇದ್ರ ಕಿಮ್ಮತ್ತ 10,000
ಹಾ. ಹಾ.
10 ಪೈಸೆ
ಹಾ.
10 ಆನೆ ಆಗ್ತಿದಾವ್.
ಹಾ. ಹೇಳಿ ಶೆಡ್ಜಿ ಅವ್ರ, 10,000 ತಗೋರಿ, 10 ಪೈ ತಗೋರಿ, ಮ್ಯಾಗಿನ ಪೈ ಬಿಡ್ಬೇಕಾಯ್ತು ನೋಡ್ರಿ.
ದಾಟಿ ಹೋಗ. ಹಾ ಹಾ. ಅರೇ ಶೇಂಗಪ್ಪ, ಮ್ಯಾಗಿನ ಪೈ ಬಿಡಾಕ್ ಬರೋದಲ್ಲ ಅಂತಿದಾವ್. ಅವ ನಮ್ಮ ಅಂಗಡಿ ಟ್ಯಾಕ್ಸ್ ಹೋಗ್ತಿದಾವ್.
ಏನೇ ಶೆಡ್ಜಿ ಅವ್ರ ಗಾತ ನೋಡ್ರಿ.
ಅರೇ ಸೋದಿ ಮಾಲ್ ಏನ್ ಗಾತತ್ತಿದಾವ್.
ಹೇಳಿ ಶೆಡ್ಜಿ ಅವ್ರ, ನಾ ಬೆಳಿಗ್ಗೆ ಎದ್ದ ಜಳಕ ಮಾಡಿ, ಜಳಕ ಮಾಡೋ ಟೈಮ್ದಾಗ ಕೋಟ್ ಕಾಲು ಗೂಟ್ಗೆ ಹಾಕೀನಿ.
ಹಾ. ಹಾ. ಹಾ.
ಆ ಕೋಟಿನ ಕಿಸೆದಾಗ ರೊಕ್ಕರ ಹೋಗ್ತಾವ್ರಿ.